ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ನಮಸ್ತೆ.
ಹಾಂ, ನಮಸ್ಕಾರ ಸರ್, ಹೇಳಿರಿ. ನಮಗೊಂದು ಕಾರ್ ಗಾಡಿ ಹಾಕಿದ್ರಲ್ಲ ಸೇಲ್ಗಿರುವಂಥದ್ದು.
ಹೌದು ಸರ್, Grand i10 ಹಾಕಿದ್ದೀನಿ.
Grand i10 ಐತ್ರಿ?
ಹ್ಞೂ.
ಓಕೆ, ಮಾಡಲ್ಲು?
2015.
2000?
15.
15 ಐತ್ರಿ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿರಿ?
ಸೆಕೆಂಡ್ ಓನರ್ ಸರ್ ನಾನೇ.
ಹ್ಞೂ ಹ್ಞೂ ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಗಾಡಿ ಕಿಲೋಮೀಟ್ರ್?
ಸರ್, ಅದು 63,000 running, recorded showroom history.
Okay, tyre condition ಯಾವ ಥರ ಇಟ್ಕೊಂಡಿರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ನಾಲ್ಕು 80-85% ಟೈರ್ಸ್ ಇದೆ ಸರ್. ಸ್ಟೆಪ್ನಿ ಒಂದು 50% ಇರ್ಬೋದು.
ಓಕೆ, ಗಾಡಿ ಇಂಜನ್ ಕಂಡೀಷನು, ಗಾಡಿ ಬಾಡಿ ಏನಪ್ಪ ಅದು ಕೂಡ ಕರೆಕ್ಟ್ ಐತ್ರಿ?
ಹೌದು ಸರ್, ಫೋಟೋಲಿ ಹೆಂಗೈತೆ ಪ್ರೆಸೆಂಟ್ ಫೋಟೋ ಹೊಡೆದಾಕಿರೋದು ಜೆನ್ಯೂನ್ ಆಗೈತೆ ಸರ್.
ಓಕೆ, ಇಂಜನ್ ಸೀಲ್ಡ್ ಐತ್ರಿ ಏನು ಕೆಲಸ ಐತ್ರಿ?
ನೀಟಾಗೈತೆ ಇಂಜಿನ್ ಎಲ್ಲ. ಇಲ್ಲ ಇಲ್ಲ, ಸೀಲ್ಡ್ ಇಂಜಿನ್, ಸೀಲ್ಡ್ ಇಂಜಿನ್.
ಓಕೆ, ಗಾಡಿ ಆಕ್ಸಿಡೆಂಟು ಆಗೋದು, ರೀಪೇಂಟು, ಡೆಂಟು, ಕ್ರೈಸಸ್ ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಇಲ್ಲ ಸರ್, ಇಲ್ಲ ಸರ್.
ನಿಮ್ಮ ಕೈಯಾಗ ಕ್ಲಿಯರ್ ಐತ್ರಿ ವೆಹಿಕಲ್?
ಹೌದು.
ಏನು ಕೊಡ್ತೈತ್ರಿ ಮೈಲೇಜ್ ಎಲ್ಲ?
ಸರ್, 17 ಬರುತ್ತೆ ಸರ್.
17 ತನಕ ಬರ್ತೈತೆ ರೀ?
ಹಾಂ, 17 ಬರುತ್ತೆ.
ಓಕೆ, ಪೆಟ್ರೋಲ್ ರೆಂಟಲ್ಲ ಇದು?
ಹೌದು ಸರ್, ಪೆಟ್ರೋಲ್ ವೇರಿಯಂಟು.
ಈ ಗಾಡಿಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಸರ್ ಫೀಚರ್ಸು?
AC ಐತೆ, ಪವರ್ ಸ್ಟೀರಿಂಗ್ ಐತೆ. ನಾಲ್ಕು door, four door power window ಐತೆ, ಒಳ್ಳೆ ಲೆದರ್ ಸೀಟ್ಸ್ ಐತೆ.
ಇದು ಎಲ್ಲ ದಿನ ಚಲ್ತಿನೇ ಐತ್ರಿ?
ಚಲ್ತಿ ಚಲ್ತಿ ಇದೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಸರ್, FC insurance ಎಲ್ಲ?
ರನ್ನಿಂಗ್ ಇದೆ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಸು?
ಸರ್, ₹4,10,000 ಕೋಟ್ ಮಾಡ್ತಾಯಿದ್ದೀನಿ. ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ಫೈನಲ್ ಟು ಫೈನಲ್ 2 ಲಕ್ಷ ₹3,90,000 ಕೊಡ್ತೀನಿ ಸರ್.
ಮಾಡಲ್ 15 ಐತ್ರಿ, ಓನರ್ ತಾವು ಎರಡು ಆಗಿರಿ, ಗಾಡಿ ತೊಗೊಳೋರು ಮೂರನೇ ಓನರ್ ಆಗ್ತಾರೆ ರೀ.
ಹಾಂ.
ಇವಾಗ ಹೇಳಕತ್ತಿದ ರೇಟ್ 4 ಲಕ್ಷದ
10,000 ರೂಪಾಯಿ.
ಓಕೆ, ನಮ್ಮ ಕಡೆಯಿಂದ ಬಂದವರಿಗೆ 3 ಲಕ್ಷದ
90,000 ರೂಪಾಯಿ ಕೊಡೋಣ ಸರ್.
ಓಕೆ ಸರ್, ಗಾಡಿ ಇರೋದು ಲೊಕೇಶನ್ನು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಸರಿ ಸರ್.
Thank you.